ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ನಲ್ಲಿ ದಾಖಲೆಯ ಪ್ರದರ್ಶನ ನೀಡಿ ದೇಶಕ್ಕೆ ವಾಪಸ್ಸಾಗಿರುವ ದಿವ್ಯಾಂಗ ಕ್ರೀಡಾಪಟುಗಳನ್ನು ಪ್ರಧಾನಿ narendra modi ತಮ್ಮ ನಿವಾಸದಲ್ಲಿ ಭೇಟಿ ಮಾಡಿ ಸಂವಾದ ನಡೆಸಿದರು. ಈ ವೇಳೆ ಎಲ್ಲ ಕ್ರೀಡಾಪಟುಗಳನ್ನು ಪ್ರಧಾನಿ ವಿಚಾರಿಸಿದ್ದು ವಿಶೇಷ. ಪದಕ ವಿಜೇತ ಕ್ರೀಡಾಪಟುಗಳನ್ನು ಅಭಿನಂದಿಸಿದ ಪ್ರಧಾನಿ ಅವರ ಅನುಭವಗಳಿಗೆ ಕಿವಿಯಾದರು.
मैं उनके प्रति सम्मान के भाव से दया भाव से नहीं,
ಅನೇಕ ಕ್ರೀಡಾಪಟುಗಳು ಪ್ರಧಾನಿಯವರಿಗೆ ವಿಶೇಷ ಉಡುಗೊರೆಗಳನ್ನು ಸಲ್ಲಿಸಿದರು.
दया भाव नहीं चाहिए, सम्मान से।
ಸಂವಾದದಲ್ಲಿ ಪ್ರಧಾನಿ, ಸಮಾಜದಲ್ಲಿ ದಿವ್ಯಾಂಗ ಜನರನ್ನು ನೋಡುವ ದೃಷ್ಟಿಕೋನ ಬದಲಾಗಬೇಕಾಗಿದೆ. ನಿಮ್ಮ ಮೂಲಕ ದೇಶದಲ್ಲಿ ಒಂದು ಸಂಸ್ಕೃತಿ ಸೃಷ್ಟಿಸಲು ಬಯಸುತ್ತೇನೆ. ದಿವ್ಯಾಂಗ ಜನರ ಕುರಿತಾಗಿ ದೇಶದ ಪ್ರತಿ ನಾಗರಿಕರ ದೃಷ್ಟಿಕೋನ ಬದಲಾಗಬೇಕು. ದಿವ್ಯಾಂಗ ಜನರು ಎದುರಿಸುವ ಸಮಸ್ಯೆಗಳನ್ನು ಅರಿತುಕೊಳ್ಳಬೇಕು. ದಯೆಯ ಅಗತ್ಯವಿಲ್ಲ, ಗೌರವದ ಭಾವನೆಯಿಂದ ನೋಡುವಂತಹ ವಾತಾವರಣವನ್ನು ಸೃಷ್ಟಿಸಬೇಕಾಗಿದೆ ಎಂದು ಹೇಳಿದರು. ದಿವ್ಯಾಂಗ ಕ್ರೀಡಾಪಟುಗಳು ಇಡೀ ಸಮಾಜದ ಮನಸ್ಥಿತಿಯನ್ನು ಬದಲಿಸುವಂತಹ ಕೊಡುಗೆ ನೀಡುತ್ತಿದ್ದಾರೆ. ಪದಕಗಳ ಮೂಲಕ ಸಾಮಾಜಿಕ ಪರಿಸರವನ್ನು ಪರಿವರ್ತಿಸುತ್ತಿದ್ದಾರೆ ಎಂದು ಶ್ಲಾಘಿಸಿದರು.
और ये आज पीएम के सपोर्ट की वजह से ही संभव हो पाया है।
ಕ್ರೀಡಾಪಟು ಯೋಗೇಶ್ ಕಥುನಿಯಾ, ಬೇರೆಯವರಿಗೆ ಪಿಎಂ ಅಂದರೆ ಪ್ರಧಾನಮಂತ್ರಿ, ಆದರೆ ನಮ್ಮ ಪಾಲಿಗೆ ಪರಮ ಮಿತ್ರ ಎಂದು ಅಭಿಪ್ರಾಯಪಟ್ಟರು. ಜಾವೆಲಿನ್ ಕ್ರೀಡಾಪಟು ಸುಮಿತ್ ಅಂಥಿಲ್ ತಮ್ಮ ಸಾಧನೆಗೆ ಪ್ರಧಾನಿಯವರ ಉತ್ತೇಜನ ಕಾರಣವಾಗಿದೆ ಎಂದು ತಿಳಿಸಿದರು. ಕ್ರೀಡಾಪಟು ಶರತ್ ಕುಮಾರ್, ದಿವ್ಯಾಂಗ ಕ್ರೀಡಾಪಟುಗಳಿಗೆ ದೊರೆಯುತ್ತಿರುವ ಪ್ರೋತ್ಸಾಹದಿಂದ ಈ ಸಾಧನೆ ಸಾಧ್ಯವಾಗಿದೆ ಎಂದು ಹೇಳಿದರು. ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ಭಾರತ 7 ಚಿನ್ನ, 9 ಬೆಳ್ಳಿ ಹಾಗೂ 13 ಕಂಚಿನ ಪದಕಗಳನ್ನು ಗಳಿಸಿದೆ.
गौरतलब है कि भारतीय दल ने पेरिस में पैरालंपिक अभियान का समापन रिकॉर्ड 29 पदकों के साथ किया था, जिसमें 7 स्वर्ण पदक, 9 रजत और 13 कांस्य पदक शामिल हैं। पैरालंपिक के इतिहास में भारत द्वारा जीते गए 29 पदकों की संख्या अब तक की सबसे अधिक है। Sports desk, DD news.